ನಮಸ್ಕಾರ ಎಲ್ಲ ಪ್ರೀತಿಯ ವಿದ್ಯಾರ್ಥಿಗಳಿಗೆ. ದ್ವಿತೀಯ ಪಿಯುಸಿಯ ಇತಿಹಾಸಕ್ಕೆ ಸಂಬಂಧಪಟ್ಟಂಥ ಹತ್ತು ಅಂಕದ ಪ್ರಶ್ನೆಯಲ್ಲಿ ತಿಳಿದುಕೊಳ್ಳೋಣ. ಎರಡು ಸಾವಿರದ ಇಪ್ಪತ್ತಾರು ಸಾಲಿನ ವಾರ್ಷಿಕ ಪರೀಕ್ಷೆಯಲ್ಲಿ ನೇರವಾಗಿ ಈ ಪ್ರಶ್ನೆಯನ್ನು ಕೇಳಲಾಗುತ್ತೆ. ಆಧುನಿಕ ಮೈಸೂರಿನ ಶಿಲ್ಪಿ ಮತ್ತು ನಿರ್ಮಾತೃ ಎಂದು ಕರೆಯಲ್ ಪರಿಗಣಿಸಲ್ಪಟ್ಟ ಸರ್ ಎಂ ವಿಶ್ವೇಶ್ವರಯ್ಯವರ ಪಾತ್ರವನ್ನು ತಿಳಿಸಿ ಅಂತ ಕೇಳ್ತಾರೆ. ಸೊ ಅವರು ಆಧುನಿಕ ಮೈಸೂರಿನ ಶಿಲ್ಪಿ ಎಂದು ನಿರ್ಮಾತೃ ಎಂದು ಪರಿಗಣಿಸಲ್ಪಟ್ಟ ಸರ್ ಎಂ ವಿಶ್ವೇಶ್ವರಯ್ಯನವರು ಹದಿನೆಂಟುನೂರ ಅರವತ್ತೊಂದರಲ್ಲಿ ಸೆಪ್ಟೆಂಬರ್ ಹದಿನೈದರಂದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಮುದ್ದೇನಹಳ್ಳಿಯಲ್ಲಿ ಜನಿಸ್ತಾರೆ. ಅವರ ತಂದೆ ತಾಯಿಗಳು ಶ್ರೀನಿವಾಸ ಶಾಸ್ತ್ರಿ ಮತ್ತು ವೆಂಕಟಲಕ್ಷ್ಮಮ್ಮ. ಚಿಕ್ಕಬಳ್ಳಾಪುರದಲ್ಲಿ ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಮುಗಿಸಿ ಮುಂದಿನ ಶಿಕ್ಷಣಕ್ಕಾಗಿ ಬೆಂಗಳೂರಿಗೆ ತರ ಹೋಗ್ತಾರೆ. ನಂತರ ಅವರು ಸೆಂಟ್ರಲ್ ಕಾಲೇಜಿನ ಬಿ ಎ ಪದವಿಯನ್ನು ಪಡೆದು ಇಂಜಿನಿಯರಿಂಗ್ ಅಧ್ಯಯನಕ್ಕಾಗಿ ಪುಣೆಗೆ ಹೋಗ್ತಾರೆ. ಸಾವಿರದ ಎಂಟುನೂರ ಎಂಬತ್ನಾಲ್ಕರಲ್ಲಿ ಸಾವಿರದ ಒಂಬೈನೂರ ಒಂಬತ್ತರವರೆಗೆ ಬಾಂಬೆ ಸರ್ಕಾರದಲ್ಲಿ ಸೇವೆಯನ್ನು ಸಲ್ಲಿಸಿ ಹತ್ತೊಂಬತ್ತು ನೂರ ಒಂಬತ್ತರಲ್ಲಿ ಮೈಸೂರಿಗೆ ಇಂಜಿನಿಯರಿಂಗ್ ಆಗಿ ನೇಮಕ ಆಗ್ತಾರೆ. ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯ ಆ- ಆಳ್ವಿಕೆಯಲ್ಲಿ ಮೈಸೂರಿನ ಆ, ದಿವಾನಗಿರಿಯಲ್ಲಿ ಮಾಡ್ತಾರೆ. ಅದರಿಂದ ಮೈಸೂರು ಡೆವಲಪ್ಮೆಂಟ್ ಆಗುತ್ತೆ. ಅದರಲ್ಲಿ ನೆಕ್ಸ್ಟ್ ಪಾಯಿಂಟ್ ಮಾಡಿ ಆಡಳಿತಾತ್ಮಕ ಸುಧಾರಣೆ ಅಂತ ಬರೀಬೇಕು. ಶಾಸನ ಸಭೆಯ ಸದಸ್ಯರನ್ನ ಸಂಖ್ಯೆಯನ್ನ ಹದಿನೆಂಟರಿಂದ ಇಪ್ಪತ್ನಾಲ್ಕಕ್ಕೆ ಹೆಚ್ಚಿಸಲಾಗುತ್ತೆ. ಗ್ರಾಮ ಪಂಚಾಯತಿ ಕೂಡ ಇಲ್ಲಿ ತಂಬರ್ತಾರೆ. ಆ ಕಾಯ್ದೆ ಜಿಲ್ಲೆಯ ಒಂದು ಪ್ರತಿ ಜಿಲ್ಲೆ, ಪ್ರತಿ ತಾಲೂಕಿನಲ್ಲಿ ಮಂಡಳಿಗಳನ್ನ ಕಟ್ತಾರೆ. ಅಲ್ಲಿ ಪ್ರತಿ ಒಂದು ಸುಧಾರಣೆ ಸಮಿತಿಗಳನ್ನು ಸ್ಥಾಪಿಸಲಾಗುತ್ತೆ. ಹಾಗೂ ಗ್ರಾಮಗಳ ಅಭಿವೃದ್ಧಿಗೋಸ್ಕರ, ಪ್ರದೇಶ ಅಭಿವೃದ್ಧಿಗಾಗಿ ಒಂದು ಪ್ರತ್ಯೇಕ ಯೋಜನೆಯನ್ನ ಇಲ್ಲಿ ಹಾಕೊಳ್ಳಲಾಗುತ್ತೆ. ಇಷ್ಟು ಪಾಯಿಂಟನ್ನು ಇಲ್ಲಿ ಬರಿತಾ ಹೋಗ್ಬೇಕಾಗುತ್ತೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ಆ, ಶೈಕ್ಷಣಿಕ ಮ- ಸುಧಾರಣೆಗಳಾಗಿರುತ್ತವೆ. ಶೈಕ್ಷಣಿಕ ಸುಧಾರಣೆನ ನೋಡೋಣ. ಇಷ್ಟು ಪಾಯಿಂಟ್ ಬರೆದ್ರೆ ಐದು ಮಾರ್ಕಸ್ ನಿಮಗೆ ಗ್ಯಾರಂಟಿ ಸಿಗುತ್ತಿರುತ್ತೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ನೋಡಿದಾದ್ರೆ ಶೈಕ್ಷಣಿಕ ಮತ್ತು ಧಾರ್ಮಿಕ ಸುಧಾರಣೆಗಳಾಗಿರುತ್ತವೆ. ಆ ಪಾಯಿಂಟ್ಗಳನ್ನ ಇಲ್ಲಿ ನೋಡಿ ತಿಳಿದುಕೊಳ್ಳೋಣ.
ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದ ಬೆಲ್ ಐಕನನ್ನು ಕ್ಲಿಕ್ ಮಾಡೋ ಮೂಲಕ ನಾ ಹಾಕೊಂದು ಪ್ರತಿಯೊಂದು ಎಜುಕೇಷನ್ ಇನ್ಫಾರ್ಮೇಷನ್ ನಿಮಗೆ ಬೇಗನೆ ಬಂದು ತಲುಪುತ್ತವೆ.
ಕೈಗಾರಿಕಾ ಅಭಿವೃದ್ಧಿ ಅಂತ ಕರಿತೀವಿ ನಾವು. ಅವರು ಹೇಳಿದ್ರು ಕೈಗಾರಿಕರಣ ಇಲ್ಲದೆ ವಿನಾಶ ಎಂಬುದನ್ನ ಹೇಳ್ತಾರೆ. ಅಲ್ಲಿರುವಂಥ ನೀವು ಸ್ವಲ್ಪ ಕೈಗಾರಿಕೆ ಬಗ್ಗೆ ಬರೆಯಬೇಕಾಗುತ್ತೆ. ನೇಕಾರಿಕೆ, ಕುಂಬಾರಿಕೆ, ಹಂಚು ಮುಂತಾದ ಅವನಲ್ಲಿ ಬರೆಯಬೇಕಾಗತ್ತೆ. ಅನೇಕ ಅಗರಬತ್ತಿ ಕೈಗಾರಿಕೆ ಇರ್ಬೋದು, ಅನೇಕ ಕೈಗಾರಿಕೆಯನ್ನು ಸ್ಟಾರ್ಟ್ ಮಾಡ್ತಾರೆ ಅಲ್ಲಿ. ಅಲ್ಲಿ ಮೈಸೂರಿನ ಗಂಧದ ಎಣ್ಣೆ ಕಾರ್ಖಾನೆ ಇರ್ಬೋದು, ಬೆಂಗಳೂರಿನ ಸಾಬೂನು ಕೈಗಾರಿಕೆ ಇರ್ಬೋದು ಆರಂಭಿಸ್ತಾರೆ. ಹಾಗೆ ಶೈಕ್ಷಣಿಕ ಸುಧಾರಣೆಯಲ್ಲಿ ಬರಬೇಕಾಗತ್ತೆ. ಅಲ್ಲಿ ಪ್ರತಿಯೊಂದು ದೇಶ ಪ್ರಗತಿಯು ಮುಖ್ಯವಾಗಿ ಜನರ ಶಿಕ್ಷಣದ ಮೇಲೆ ಅವಲಂಬಿತವಾಗಿರುತ್ತೆ. ಸರ್ ವಿಶ್ವೇಶ್ವರಯ್ಯನವರು ನಂಬಿದ್ದರು. ಇವರು ಕಡ್ಡಾಯವಾಗಿ ಪ್ರಾಥಮಿಕ ಶಿಕ್ಷಣ ಸ್ಟಾರ್ಟ್ ಮಾಡ್ತಾರೆ. ಆರ್ಥಿಕವಾಗಿ ಹಿಂದುಳಿದ ವರ್ಗಗಳ ಶಿಕ್ಷಣವನ್ನು ಪ್ರೋತ್ಸಾಹಿಸಲು ವಿದ್ಯಾರ್ಥಿ ವೇತನವನ್ನು ಕೊಡಲಾರಂಭಿಸ್ತಾರೆ. ಸ್ತ್ರೀಯರು ಶಿಕ್ಷಣವನ್ನು ಪ್ರೋತ್ಸಾಹಿಸ್ತಾರೆ. ಶಿಕ್ಷಣಕ್ಕೆ ನೀಡಲಾದಂಥ ಬೆಂಗಳೂರಿನ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಮೈಸೂರು ಆ, ತಾಂತ್ರಿಕ ಸಂಸ್ಥೆಗಳನ್ನು ಆರಂಭಿಸೋದ್ರಲ್ಲಿ ಹೆಚ್ಚು ಮಾಡ್ತಾರೆ. ಇವರು ಸಾವಿರದ ಹತ್ತೊಂಬತ್ತು ಐವತ್ತರಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತನ್ನು ಸ್ಟಾರ್ಟ್ ಮಾಡಿದರು. ಹತ್ತೊಂಬತ್ತು ನೂರ ಹದಿನಾರರಲ್ಲಿ ಮೈಸೂರು ವಿಶ್ವವಿದ್ಯಾಲಯನ ಕ್ಷೇತ್ರದಲ್ಲಿ ಅತ್ಯಂತ ಸಾಧನೆಯನ್ನು ಇವರು ಮಾಡಲಾಗುತ್ತೆ. ಇನ್ನು ನೆಕ್ಸ್ಟ್ ಕಾರ್ಯಗಳಂದರೆ ಪರಿಹಾರ ಕಾರ್ಯಗಳನ್ನು ತೆಗೆದುಕೊಳ್ಬೋದು ಹಾಗೂ ಇನ್ನಿತರೆ ಸಾಧನೆ ಅಂತ ಕರಿತೀವಿ. ಕೃಷ್ಣರಾಜ ಸಾಗರ ಅಣೆಕಟ್ಟನ್ನು ಇವರು ಕಟ್ಟಲಾಗುತ್ತೆ. ವಿಶ್ವೇಶ್ವರಯ್ಯನವರು ಮಹಾನ್ ಸಾಧನೆಯಾಗಿ ಮಂಡ್ಯ ಕೃಷಿಯಲ್ಲಿ ಋಣಿಯಾಗಿ ಹತ್ತೊಂಬತ್ತು ಹದಿಮೂರರಲ್ಲಿ ಮೈಸೂರು ಅರಸೀಕೆರೆ ಮತ್ತು ಬೌರಿಂಗ್ಪೇಟೆಯಲ್ಲಿ ರೈಲ್ವೆ ಮಾರ್ಗವನ್ನು ಹಾಕಲಾಗುತ್ತೆ. ಪರಿಹಾರ ಕಾರ್ಯಗಳನ್ನ ಅಲ್ಲಿ ಕೂಡ ಮಾಡ್ತಾರೆ. ಸರ್ ಎಂ ವಿಶ್ವೇಶ್ವರಯ್ಯನವರು ದಿವಾನಿಯವರ ಅವಧಿಯಲ್ಲಿ ಅನೇಕ ಕಾರ್ಯಗಳನ್ನ ಕೂಡ ಮಾಡ್ತಾರೆ. ಅವರಿಗೆ ಸರ್ ಎಂಬ ಪದವಿಯನ್ನು ಕೊಟ್ಟು ಸರ್ಕಾರ ಘೋಷಿಸುತ್ತೆ. ಅವರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಿ ಕರ್ನಾಟಕದ ಮೊಟ್ಟ ಮೊದಲವರು ಭಾರತ ರತ್ನ ಪ್ರಶಸ್ತಿಯನ್ನು ಪಡ್ಕೊಳ್ತಾರೆ. ಅವರಿಗೆ ನೂರ ಒಂದು ವರ್ಷಗಳು ಬದುಕಿ ಇವರು ಅನೇಕ ಸಾಧನೆ ಮಾಡಿದ್ದಾರೆ. ಇವರಿಗೆ ಅನೇಕ ಕೃತಿಗಳನ್ನು ನಾವು ಕಾಣ್ಬೋದು. ಅನೇಕ ಪುಸ್ತಕಗಳನ್ನು ರಚಿಸಿದ್ದಾರೆ. The Vision of Plaster of Mysuru, the Indian Rapid Development of Industry, Planned Economy for India, Indian Memories of My Working ಅನೇಕ ಕೃತಿಗಳನ್ನು ರಚಿಸಿದ್ದಾರೆ. ಈ ಪ್ರಶ್ನೆ ಇಷ್ಟವಾದರೆ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂಬರುವ ದಿನಗಳಲ್ಲಿ ಮುಂತಾದ ವಿಡಿಯೋಗಳನ್ನು ಮಾಡಲಾಗುತ್ತೆ.